ಎಲ್ಲಾ ಯೋಜನೆಗಳ ಸಮಗ್ರ ಮಾಹಿತಿ ಗ್ರಾಮೀಣ ಮಟ್ಟದ ಜನರಿಗೆ ತಲುಪಿಸುವ ಉದ್ದೇಶದಿಂದ ಹೋಬಳಿ ಮಟ್ಟದಲ್ಲಿ ಪ್ರಗತಿ ಪರಿಶೀಲನೆ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸದ ಕೆ ರಾಜಶೇಖರ ಹಿಟ್ನಾಳ ಹೇಳಿದರು. ಪಟ್ಟಣದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಜಿಲ್ಲಾ ಪಂಚಾಯತ ಕೊಪ್ಪಳ, ತಾಲೂಕು ಪಂಚಾಯತ ಕುಷ್ಟಗಿ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಹೋಬಳಿ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಸಮರ್ಪಕವಾಗಿ ನೀರು ಪೂರೈಕೆ ಮಾಡಬೇಕು. ಕೋಟಿಗಟ್ಟಲೆ ಖರ್ಚು ಮಾಡಿದ್ರೂ ನೀರು ಬರ್ತಿಲ್ಲ ಅಂದ್ರೆ ಹೇಗೆ? ಕುಡಿಯುವ ನೀರಿನ ಸಮಸ್ಯೆ ಎಲ್ಲಿಯೂ ಸಹ ಆಗಬಾರದು. ನರೇಗಾ ಯೋಜನೆಯಡಿಯಲ್ಲಿ ತಾಲೂಕಿನ ಮುದೇನೂರ, ಹೊಲಗೇರಿ ಗ್ರಾಮಗಳನ್ನ ದತ್ತು ತೆಗೆದುಕೊಂಡು ಅಭಿವೃದ್ಧಿಪಡಿಸಲಾಗುವುದು ಎಂದರು. ಜೆಜೆಎಂ ಮತ್ತು ಎಲ್ಎನ್ಟಿಯವರು ಟಿಬಿಒಟಿ ಮೂಲಕ ಸರಿಯಾಗಿ ನೀರು ಪೂರೈಸ್ತಾ ಇಲ್ಲ. ಕಿಲ್ಲಾರಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಳಮಳ್ಳಿ, ಕಿಡದೂರು ತಾಂಡಾಗಳಲ್ಲಿ ನೀರು ಪೂರೈಕೆ ಆಗ್ತಾ ಇಲ್ಲ ಎಂದು ಸಭೆಯಲ್ಲಿ ಪಾಲ್ಗೊಂಡಿದ್ದ ನರಸಪ್ಪ, ರವಿಕುಮಾರ, ಭದ್ರಪ್ಪ ಪವಾರ್ ದೂರಿದರು. ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಒಂದು ವಾರದ ಒಳಗೆ ಸಮಸ್ಯೆ ಬಗೆಹರಿಸುವುದಾಗಿ ಕೂಡ ತಿಳಿಸಿದರು. ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿ ಸತೀಶ್ ಮಾತನಾಡಿ, ಸಾಮಾಜಿಕ ಅರಣ್ಯ ಇಲಾಖೆ ವತಿಯಿಂದ ತಾಲೂಕಿನಲ್ಲಿ ಕಳೆದ ವರ್ಷ 69 ಕಿಲೋಮೀಟರ್ ಸಸಿ ನಡೆಸಲಾಗಿದೆ. ಪ್ರಸಕ್ತ ಸಾಲಿನಲ್ಲಿ 21 ಕಿಲೋಮೀಟರ್ ಸಸಿ ನಡೆಸುವ ಗುರಿ ಇದೆ ಅಂತ ತಿಳಿಸಿದ್ದಾರೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪಂಪಾವತಿ ಹಿರೇಮಠ ಮಾತನಾಡಿ, ನರೇಗಾ ಯೋಜನೆ ಅಡಿಯಲ್ಲಿ ತೋಟಗಾರಿಕೆ ಬೆಳೆ ಮಾವು, ನುಗ್ಗೆ, ಚಿಕ್ಕು, ಪೇರಲ, ಲಿಂಬು, ಕರಿಬೇವು, ಪಪ್ಪಾಯಿ ಸೇರಿದಂತೆ ಇತರೆ ನಾಟಿ ಮಾಡಲಾಗಿದೆ. ವೈಯಕ್ತಿಕ ಕಾಮಗಾರಿ ನೀಡಲಾಗಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ಸಭೆಯಲ್ಲಿ ದಿಶಾ ಸಮಿತಿ ಸದಸ್ಯ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ, ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಅಮರೇಶ ಗಾಂಜಿ, ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಫಾರೂಕ್ ಡಾಲಿಯಾತ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನಾರಾಯಣಗೌಡ ಮದಿಕೇರಿ, ತಹಸೀಲ್ದಾರ ಅಶೋಕ ಶಿಂಗಾವಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪಂಪಾವತಿ ಹಿರೇಮಠ್ ಸೇರಿದಂತೆ ಹೋಬಳಿ ವ್ಯಾಪ್ತಿಯ 5 ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿಡಿಒ ಮತ್ತು ಸಾರ್ವಜನಿಕರು ಹಾಗೂ ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಹಾಗೂ ಕಂದಾಯ ಇಲಾಖೆ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು. ವರದಿಗಾರರು ಶರಣಪ್ಪ ಲೈನದ್ Hiremannapura, Chanakya express news bureau, Kushtagi.
School development.
ವರ್ಕ್ಸು, ಕಾಂಪೌಂಡ್ ನಿರ್ಮಾಣ, kitchen shed, rain water harvesting, ಮಳೆ ನೀರು ಕೊಯ್ಲು ಕಾಮಗಾರಿಗಳು ಮತ್ತು ನ್ಯೂಟ್ರಿಷನಲ್ ಗಾರ್ಡನ್ ಮತ್ತು ಸ್ಕೂಲ್ ಟಾಯ್ಲೆಟ್ಗಳನ್ನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀವಿ ಸರ್ ನಾವು. ಮತ್ತು ಇದಲ್ಲದೆ
ಈ ಸರಿ ಆಕ್ಷನ್ ಪ್ಲಾನ್ ಮಾಡಿರಿ. ಈ ಸರಿ ಇದು ಪಂಚಾಯತಿ ಟಾರ್ಗೆಟ್ ಕೊಟ್ಟು ಆಕ್ಷನ್ ಪ್ಲಾನ್ ತಗೊಂಡ್ರೆ ಎಲ್ಲವೂ.
ಎಲ್ಲ ಪಂಚಾಯತ್ಗಳಲ್ಲಿ ಆಕ್ಷನ್ ಪ್ಲಾನ್ ತಗೊಂಡು ಸರ್, ಅದು ಆಲ್ರೆಡಿ ಅಪ್ರೂವಲ್ ಕೂಡ ನಾವು ಮಾಡಿದ್ದೀವಿ.
ಈಗ ನರೇಗಾ ವಿಶೇಷವಾಗಿ ನಿಮ್ಮಲ್ಲಿ ಮ್ಯಾಂಡೇಟ್ ಬಹಳ ಆಗುತ್ತೆ. ಡ್ರೈವರ್ಗಳಿಂದ ಜನ ಬಂದು ಇವತ್ತು ಕೆಲಸ ಮಾಡ್ತಕ್ಕಂಥ ಜನ ಬಹಳ. ನೀವು ಎಷ್ಟು ಕೆಲಸ ಮಾಡ್ತೀರಿ ಅಷ್ಟು ನಿಮ್ಗೆ ಮಟೀರಿಯಲ್ ದುಡ್ಡು ಬರುತ್ತೆ. ಈ ಮಟೀರಿಯಲ್ ದುಡ್ಡು ಬರ್ಬೇಕಾದ್ರೆ ಲಾಸ್ಟ್ ಟೈಮ್ ಏನಾಗ್ತಾ ಇತ್ತು, ಮ್ಯಾಂಡೇಟ್ ಆಗ್ಬೇಕಂತೇಳಿ ಎಲ್ಲ ಒಂದ್ 6 ತಿಂಗಳ ಕಂಪ್ಲೀಟ್ ಮ್ಯಾಂಡೇಟ್ ಆದ್ಮೇಲೆ ನಿಮ್ಗೆ ಮಟೀರಿಯಲ್ ದುಡ್ಡು ಆಕ್ಷನ್ ಪ್ಲಾನ್ ಮಾಡ್ತಿದ್ರು ಲಾಸ್ಟ್ ಟೈಮ್. ಈ ಸರಿ ಏನ್ ಮಾಡ, ಲಾಸ್ಟ್ ಟೈಮ್ ಹಂಗೆ ಆಕ್ಷನ್ ಮಾಡೋದಿಲ್ಲ, ಲಾಸ್ಟ್ ಲಾಸ್ಟ್ ಅಪ್ರೂವಲ್ ಕೊಡೋದು, ನಿಮ್ಗೆ ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ, ಆನ್ ಗೋಯಿಂಗ್ ಅಂತಂದ್ರು ನೀವು ಪೇಮೆಂಟ್ ಬರಲ್ಲ ಅಂತ ಎಲ್ಲರೂ ಕೂಡ ಹಂಗ ಕೆಲಸ ಮಾಡ್ತಿರ್ಲಿಲ್ಲ. ಆದ್ರೆ ಈ ಸರಿ ಅದನ್ನ ಆನ್ಲೈನ್ ಮಾಡ್ಬಿಟ್ಟು ನಿಮ್ದೇನ್ last time last year mandate ಆಗೈತಿ ಅದಕ್ಕೆ ತಕ್ಕಂಗ ಈಗ ಮಟೀರಿಯಲ್ ಕೂಡ ನೀವು ಆಕ್ಷನ್ ಪ್ಲಾನ್ ಕೂಡ ಕೊಟ್ಟಿರಿ. ಈಗ ಒಂದೊಂದು ಪಂಚಾಯತ್ ಎಷ್ಟೆಷ್ಟು ತಗೊಂಡ್ರೆ ನೀವು ಯಾವ ಪಂಚಾಯತ್ಗೆ?
ಈಗ ಸರ್, ಈಗ ಈ 4 ಪಂಚಾಯತ್ ಸರ್. ಈಗ ಫಾರ್ ಎಕ್ಸಾಂಪಲ್ ಸಂಗನಾಳ ಸರ್, ಸಂಗನಾಳ ಪಂಚಾಯತಿಯಲ್ಲಿ ಈಗ 75,000 ಮ್ಯಾಂಡೇಜ್ ಅನ್ನು ನಾವು ಅವ್ರಿಗೆ ನಿಗದಿ ಮಾಡಿದ್ದೀವಿ ಸರ್ ಸಂಗನಾಳ ಪಂಚಾಯತಿ. ಅದೇ ರೀತಿ ಮೆಣದಾಳದಲ್ಲಿ 91,000 ಮ್ಯಾಂಡೇಜ್ ಸರ್. ಆ ಪ್ರಕಾರ ಲಿಂಗದಳ್ಳಿಯಲ್ಲಿ 42,000, ಕಿಲರಟ್ಟಿಯಲ್ಲಿ 72,000, ಈ ರೀತಿಯಾಗಿ ನಾವು ಅವರಿಗೆ ಟಾರ್ಗೆಟ್ ಕೊಟ್ಟಿದ್ದೀವಿ ಸರ್.
ಈಗ ಲಿಂಗದಳ್ಳಿ ಎಷ್ಟೆಷ್ಟಾಗಿವೆ ಮ್ಯಾಂಡೇಟ್ಸ್?
ಈಗಾಗಲೇ ಸರ್, ಈಗ ನಮ್ಮಲ್ಲಿ ಲೇಬರ್ ಎಂಗೇಜ್ ಈಗ 35,000.
ಯೋಜನೆಗಳಾಗಿಲ್ಲ, ನಮಗೆ ಸ್ಕೀಮ್ಗಳು ನಮ್ಮ ಜನರಿಗೆ ತಲುಪಿಲ್ಲ ಅಂತ ಬಹಳಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದೆ. ಆದ್ರ ಕೆಲವು ಯೋಜನೆಗಳು ನಿಜವಾಗಿಯೂ ಕೂಡ ಕೆಳ ಹಂತಕ್ಕೆ ತಲುಪಿಲ್ಲ, ನಮಗೆ ಸಮರ್ಪಕವಾದ ಮಾಹಿತಿ ಇಲ್ಲ. ಆ ಉದ್ದೇಶದಿಂದ ನಾವು ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಇವತ್ತು ಪಟ್ಟಣ ಪಂಚಾಯತ್ ಸದಸ್ಯರು, ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಅಧಿಕಾರಿಗಳ ನಡುವೆ ಚರ್ಚೆ ಆದಾಗ ಅಭಿವೃದ್ಧಿಗೆ ಚುರುಕು ಮೂಡುತ್ತೆ ಅಂತೇಳಿ ದೃಷ್ಟಿಯಿಂದ ನಾವು ಹೋಬಳಿ ಹಂತದಲ್ಲಿ ಕರಿಬೇಕು. ಹೋಬಳಿ ಹಂತದಲ್ಲಿ ಎಲ್ಲ ಯೋಜನೆಗಳ ಮಾಹಿತಿ ಇರಬೇಕು ಎಲ್ಲರಿಗೂ ಕೂಡ ಜನಪ್ರತಿನಿಧಿಗಳಿಗೆ ಅಂತೇಳಿ ಇದು ಹೋಬಳಿ ಹಂತದಲ್ಲಿ ಮಾಡಿದೀವಿ. ಇವತ್ತು ಇಲಾಖಾವಾರು ಚರ್ಚೆ ಮಾಡ್ತೀವಿ. ತಮ್ಮಲ್ಲಿ ಮನವಿ ಮಾಡಿದ್ರಂದ್ರ ನೀವು ನೀವೇ ಮಾತಾಡಬಾರ್ದು, ಯಾಕಂದ್ರೆ ಬಿಲ್ಡಿಂಗ್ ಕಾಂಗ್ರೆಸ್ ಏಕೋ ಆಗಿರ್ತದೆ. ನೀವೇನೇ ಇದ್ರು ಕೂಡ ನೀವ್ ಎದ್ದು ನಿಂತ್ಕೊಂಡು ಪ್ರಶ್ನೆ ಕೇಳಿ, ನೀವು ಯಾವ ಬೇಕು ವಿಷಯ ಬಗ್ಗೆ ಚರ್ಚೆ ಮಾಡ್ರಿ, ಮಾಹಿತಿ ತಿಳ್ಕೊಂಡ್ರೆ ಅಧಿಕಾರಿಗಳು ಮಾಹಿತಿ ಕೊಡ್ತಾರೆ. ಅವ್ರು ನೀವು ಏನ್ ಕೇಳ್ತೀರಿ ನಾವು ಮಾಹಿತಿ ಕೊಡ್ತೀವಿ. ಅದ್ ದಯವಿಟ್ಟು ನೀವು ನೀವೇ ಮಾತಾಡ್ಬಾರ್ದು. ನಾವು ಕೆಲವಿಷ್ಟು ಕೈ ಅನುಭವ ಏನಂದ್ರ ನೀವು ನೀವು ಮಾತಾಡ್ತಿರ್ತೀರಿ, ಏನ್ ಮಾತಾಡ್ತಾರ ಅಂದ್ರೆ ಕೇಳಲ್ಲ. ಅದ್ ದಯವಿಟ್ಟು ಅದೊಂದು ಮಾತ್ರ ಮಾಡಿ. ಈಗ ಇಲಾಖೆವಾರು ಈಗ.
ನೀವಿನ್ನೂ chanakya express news ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.